See, Paul says in Philippians 3.
Philippi 2ರಲ್ಲಿ ನಾವು ಪೌಲ ಹೇಳೋದನ್ನ ನೋಡ್ತೀವಿ.
Now this he's writing just about 3-4 years before he died.
ಇವರು ಬರ್ದಿದ್ದು 2-3 ವರ್ಷಗಳ ಮೊದಲು, ಅವರು ಸಾಯೋದಕ್ಕೆ ಮೊದಲು.
Paul was killed by the Roman Empire when he was about 67 years old.
Paul ಒಂದು ಸುಮಾರು ಒಂದು 67 ವರ್ಷ ಇರುವಾಗ ಅವರು ಸಾಯಿಸಲ್ಪಟ್ರು ರೋಮರಿಂದ.
And he wrote this letter about 4 or 5 years before he was killed.
ಈ ಪತ್ರವನ್ನ ಅವರು ಸಾಯೋದಕ್ಕೆ ಒಂದು 4-5 ವರ್ಷಗಳ ಮೊದಲು ಬರ್ದಂತೆ.
He had already served the Lord for 30 years, written epistles and planted churches.
ಅವರು ಕರ್ತನನ್ನ ಬಹಳ ವರ್ಷಗಳು, 30 ವರ್ಷಗಳು ಸೇವೆ ಮಾಡಿದ್ರು. ಪತ್ರಗಳನ್ನ ಬರೆಯೋದಾಗ್ಲಿ, ಸಭೆಗಳನ್ನ ಉಂಟು ಹಾಕೋದ್ರಲ್ಲಾಗ್ಲಿ.
But he doesn't look back and say, well, thank God I have done so much for the Lord.
ಅವರು ಹಿಂದೆ ತಿರುಗಿ ಹೀಗೆ ಹೇಳೋದಿಲ್ಲ, ನಾನು ಬಹಳಷ್ಟು ಕಾರ್ಯಗಳನ್ನ ಕರ್ತನಿಗಾಗಿ ಮಾಡಿದ್ದೀನಿ ಅಂತ.
You know what he says?
ಅವ್ರು ಏನ್ ಹೇಳ್ತಾರೆ ಗೊತ್ತಾ?
Philippians 3:13,
Philippi 3:13
the middle of that verse.
ಮಧ್ಯಭಾಗದಲ್ಲಿ,
Forgetting what lies behind and reaching forward to what lies ahead.
ಹಿಂದಿನ ಸಂಗತಿಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಅಂತ ಹೇಳ್ತಾರೆ.
That is like, he says, I look back, there's a curtain behind me. I cannot see anything behind me in the last 30 years.
ಇಲ್ಲಿ ಹಿಂದೆ ನಾನು ಹಿಂದೆ ತಿರುಗಿ ನೋಡಿದ್ರೆ ಒಂದು ಪರದೆ ಇದೆ, ಅದ್ರ ಹಿಂದೆ ಏನಿತ್ತು ನನಗೆ ಏನು ಗೊತ್ತಿಲ್ಲ.
Behind me is 30 years, I've done so many things, but I don't want to think about all that.
ನಾನು ಹಿಂದೆ 30 ವರ್ಷಗಳು ಏನೇನೋ ಕಾರ್ಯಗಳನ್ನ ಮಾಡಿದ್ದೇನೆ, ಅದ್ರ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ,
I want to forget it.
ಅದನ್ನೆಲ್ಲ ಮರ್ತು ಬಿಡ್ತೀನಿ.
Because if I keep thinking of that, I'll be proud.
ಅದರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ರೆ ನನಗೆ ಅಹಂಕಾರ ಬರುತ್ತೆ.
I've done so much for the Lord in 30 years.
30 ವರ್ಷ ಕಾಲದಲ್ಲಿ ನಾನು ಬಹಳಷ್ಟು ಕಾರ್ಯಗಳನ್ನ ಮಾಡಿದ್ದೇನೆ.
And I'll become lazy about the future.
ಆದ್ರಿಂದ ನಾನು ನನ್ನ ಭವಿಷ್ಯ ಮುಂದಿನ ಕಾಲದ ನೋಡಿದಾಗ ಅಲ್ಲಿ ನಾನು ಸೋಮಾರಿ ಆಗ್ಬಿಡ್ತೀನಿ.
That can happen to some of you who are older believers.
ಅಲ್ಲಿ ನಿಮ್ಮಲ್ಲಿ ಕೆಲವರು ವಯಸ್ಸಾದವರಿಗೆ ಹೀಗೆ ಆಗಿದೆ.
That you can look at other people in the church and think, I'm better than them, so I'm all right.
ನೀವು ಸಭೆಯಲ್ಲಿ ಇತರನ್ನ ನೋಡ್ಕೊಂಡು ನಾನು ಎಲ್ಲ ಮಾಡಿದ್ದೀನಿ, ಅವ್ರಿಗಿಂತ ನಾನು ಉತ್ತಮನು ಅಂದ್ಕೊಂಡು ಸೋಮಾರಿ ಆಗ್ಬಿಡುವಂಥದ್ದು.
I try to live like this myself.
ನಾನು ಹಾಗೆ ಜೀವಿಸ್ಲಿಕ್ಕೆ ಬಯಸ್ತೇನೆ.
Lord, I want to forget about my past 62 years as a believer.
ಕರ್ತನೇ, ನಾನು ವಿಶ್ವಾಸಿಯಾಗಿ ಕಡೆಯ 62 ವರ್ಷ ಕಾಲ ಏನಾಗಿದೆ ಅದನ್ನೆಲ್ಲ ಮರ್ತು ಬಿಡ್ಲಿಕ್ಕೆ ಬಯಸ್ತೇನೆ.
I have to run the race and finish the race which you have set before me.
ನಾನು ಈ ಒಂದು ಓಟವನ್ನ ಓಡಿ ನೀನು ನನಗಾಗಿ ನಿಯೋಜಿಸಿದ ಓಟವನ್ನ ಮುಗಿಸ್ಬೇಕು ಸ್ವಾಮಿ.
You know, these people who run in the Olympic Games or even in a school athletic contest.
ಇಲ್ಲಿ ನಾವು ನೋಡ್ತೀವಿ ಒಲಿಂಪಿಕ್ಸ್ ನಲ್ಲಿ ಅಥವಾ ಅಥ್ಲೆಟಿಕ್ಸ್ ಇದರಲ್ಲಿ ಶಾಲೆಯಲ್ಲಿ ಓಡೋದನ್ನ ನಾವು ನೋಡಿದ್ದೀವಿ.
You see, when people have to run a big race, they don't keep looking back. They're looking in front.
ಅಲ್ಲಿ ದೂರದ ಓಟಗಳನ್ನ ಓಡುವಾಗ ನೀವು ನೋಡಿದ್ರೆ, ಗಮನಿಸಿದ್ರೆ ಅವರು ಹಿಂದೆ ನೋಡಿ ಓಡೋದಿಲ್ಲ, ಮುಂದೆ ನೋಡಿ ಓಡ್ತಾರೆ.
They don't look back and how much have I covered? How much ground have I covered?
ನಾನು ಎಷ್ಟು ದೂರ ಬಂದಿದ್ದೀನಿ ಅಂತ ಹಿಂದೆ ತಿರುಗಿ ನೋಡೋದಿಲ್ಲ ಅವರು.
<clears throat> The people who keep looking like that will never come first in the race.
ಯಾರೆಲ್ಲ ಹಾಗೆ ಹಿಂದೆ ನೋಡ್ತಾರೆ ಅವ್ರು ಯಾವತ್ತೂ ಮೊದಲನೆಯವರಾಗಿ ಬರೋದಿಲ್ಲ ಓಟದಲ್ಲಿ.
The people who run a race are always looking in the front, how much more I have to go to reach the finishing line.
ಯಾರು ಮುಂದೆ ಹೋಗ್ತಾರೆ, ನಾನು ಇನ್ನು ಮುಂದೆ ಎಷ್ಟು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಹಿಂದೆ ನೋಡೋದಿಲ್ಲ.
That's what Paul is saying here.
ಇಲ್ಲಿ ಪೌಲನು ಹೇಳ್ತಾ ಇರೋದು ಅದನ್ನೇ.
Christian life is like a race,
ಕ್ರಿಸ್ತಿಯ ಜೀವಿತ ಒಂದು ಓಟದಂತೆ.
and I will only look in front. <clears throat>
ನಾನು ಬರೀ ಮುಂದೆ ನೋಡ್ತಾ ಇರ್ತೇನೆ.
And my past, if I fail somewhere, I'll ask the Lord to forgive me. I'll confess my sin and ask him to forgive me.
ನಾನು ಹಿಂದಿನ ಜೀವಿತದಲ್ಲಿ ಎಲ್ಲೇ ಯಾವುದೇ ವಿಷಯದಲ್ಲಿ ಸೋತಿದ್ರೆ ಅದಕ್ಕಾಗಿ ನಾನು ಕರ್ತನಲ್ಲಿ ಕ್ಷಮೆ ಕೇಳ್ತೀನಿ.
And
ಕರ್ತನ ಕ್ಷಮಿಸು, ನಾನು ಮುಂದೆ ಹೋಗ್ತೀನಿ.
if the Lord has accomplished something through me, I'll try my best to forget about it.
ಕರ್ತನು ನನ್ನ ಮುಖಾಂತರ ಏನಾದ್ರೂ ಸಾಧಿಸಿದ್ರೆ ಅದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಮರಿಲಿಕ್ಕೆ ಪ್ರಯತ್ನ ಮಾಡ್ತೀನಿ.
Because if I think about it, it'll make me proud, and then I will slow down in the race.
ಯಾಕೆ ಅಂದ್ರೆ ಅದರ ಬಗ್ಗೆ ನಾನು ಯೋಚನೆ ಮಾಡಿದಾಗ ಅದು ನನಗೆ ಗರ್ವವನ್ನ ತರಿಸುತ್ತೆ, ಅದು ನನ್ನ ಓಟವನ್ನ ತಡೆಗಣಿಸುತ್ತೆ.
I will not compare myself with others to see if I'm ahead of them or behind them.
ನಾನು ಇತರನ್ನ ನಾನು ಹೋಲ್ಸೋದಿಲ್ಲ, ನಾನು ಮುಂದೆ ಇದ್ದೀನ ಹಿಂದೆ ಇದ್ದೀನ ಅಂತ ನೋಡ್ಲಿಕ್ಕೆ ಹೋಗೋದಿಲ್ಲ.
Because in an ordinary race in the world, they're all trying to come first
ನಾವು ಒಂದು ಸಾಧಾರಣ ಓಟದಲ್ಲಿ ನಾವು ನೋಡ್ತೇವೆ, ಲೋಕದಲ್ಲಿ ಅವ್ರು ಯಾವಾಗ್ಲೂ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
to defeat all the others.
ಮೊದಲನೇವರು ಅವ್ರು ಎಲ್ಲರನ್ನು ಸೋಲಿಸ್ಬಿಟ್ಟು ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
But the Christian race is a little different.
ಆದ್ರೆ ಕ್ರೈಸ್ತ ಜೀವಿತ ವ್ಯತ್ಯಾಸವಾದದ್ದು.
I have to help other people to run the race also.
ನಾನು ಇತರರಿಗೆ ಕೂಡ ಸಹಾಯ ಮಾಡ್ಬೇಕು ಅವರು ಈ ಓಟವನ್ನ ಜಯಗಳಿಸ್ಲಿಕ್ಕೆ.
There's no race like that in the world where runners are trying to help others also to win.
ಆದ್ರೆ ಈ ಲೋಕದಲ್ಲಿ ಯಾವ ಓಟನೂ ಇಲ್ಲ, ಎಲ್ಲರಿಗೂ ಸಹಾಯ ಮಾಡಿ ಎಲ್ಲರೂ ಜಯಿಸುವಂಥದ್ದು.
That's the difference between Christian race and the worldly races.
ಈ ಕ್ರಿಸ್ತೀಯ ಓಟಕ್ಕೂ ಈ ಲೋಕದಲ್ಲಿರೋ ಓಟಕ್ಕೂ ವ್ಯತ್ಯಾಸ ಇದೆ.
The worldly race, I want to win and I make sure I want better than all the others.
ಲೋಕದ ಓಟದಲ್ಲಿ ಏನಾಗುತ್ತೆ, ನಾನು ಇದು ಜಯಗಳಿಸ್ಬೇಕು, ನಾನು ಮುಂದೆ ಬರಬೇಕು, ಬೇರೆ ಎಲ್ಲರೂ ಸೋತೋಗ್ಬಿಡ್ಬೇಕು ಅಂತ.
Whereas a true Christian is, if somebody is falling behind, he's willing to encourage him to go forward.
ಆದ್ರೆ ನಿಜವಾದ ಕ್ರೈಸ್ತ ಓಟದಲ್ಲಿ ಯಾರಾದ್ರೂ ಹಿಂದೆ ಬೀಳ್ತಾ ಇದ್ರೆ, ಹಿಂಜಾರ್ತಾ ಇದ್ರೆ ಅವ್ರನ್ನ ಪ್ರೋತ್ಸಾಹ ಮಾಡಿ ಅವ್ರನ್ನ ಮೇಲೆ ಎತ್ತಿ ಓಡುವಂತದ್ದು,
And even encourage them to go ahead of me.
ಅವ್ರನ್ನ ಇನ್ನೂ ಪ್ರೋತ್ಸಾಹ ಮಾಡಿ ನನಗಿಂತ ಮುಂದೆ ಹೋಗಿ ಅಂತ ತಳ್ಳುವಂತದ್ದು.
Hey, brother, sister, I want to be you to be more spiritual than me.
ಹೌದು, ನೀನು ನನಗಿಂತ ಉತ್ತಮನಾಗ್ಬೇಕು, ಆತ್ಮೀಕನಾಗ್ಬೇಕು, ಮುಂದೆ ಹೋಗುವಂತ ಪ್ರೋತ್ಸಾಹ ಮಾಡುವಂಥದ್ದು.
That is the attitude of a true Christian.
ನಿಜವಾದ ಕ್ರೈಸ್ತನ ಒಂದು ಮನೋಭಾವ ಇದೇ ಆಗಿರುತ್ತೆ.
It says in Philippians 2
Philippi 2 ನೋಡ್ತೀವಿ ನಾವು,
and verse 3.
3ನೇ ವಚನ.
The Christian race is a very special type of race
ಕ್ರಿಸ್ತಿಯ ಓಟವು ಒಂದು ಪ್ರತ್ಯೇಕವಾದ ವಿಶೇಷವಾದ ಓಟವಾಗಿದೆ.
where we want to run our best,
ನಾವು ನಮ್ಮ ಓಟವನ್ನ ಉತ್ತಮವಾಗಿ ಓಡ್ತೀವಿ.
but we also want to make other people run equally well and even go ahead of us.
ಅದೇ ಸಮಯದಲ್ಲಿ ಇತರರು ಕೂಡ ಇನ್ನೂ ಚೆನ್ನಾಗಿ ಓಡಿ ನಮಗಿಂತ ಮುಂದೆ ಹೋಗ್ಬೇಕು ಅಂತ ಬಯಸ್ತೀವಿ.
All of you who are sitting here,
ನೀವು ಇಲ್ಲಿ ಎಲ್ಲ ಕುಳಿತಂತವ್ರು
let me ask you, particularly those of you who are a little mature,
ಪ್ರತ್ಯೇಕವಾಗಿ ಯಾರು ಸ್ವಲ್ಪ ಹೆಚ್ಚಾಗಿ ಆತ್ಮಿಕವಾಗಿ ಬೆಳೆದಿದ್ದೀರಾ ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ.
are you willing to let some others in your church become more spiritual than you and go ahead of you?
ನೀವು ಇದನ್ನ ಬಯಸ್ತೀರಾ, ನಿಮ್ಮ ಸಭೆಯಲ್ಲಿ ಇರುವಂತವರು ನಿಮಗಿಂತ ಹೆಚ್ಚು ಆತ್ಮೀಕರಾಗಿ ಮುಂದೆ ಹೋಗ್ಬೇಕು ಅಂತ?
What if you're an elder?
ನೀವು ಸಭೆಯ ಹಿರಿಯನಾಗಿದ್ರೆ ಏನು,
Are you willing to let other people become more spiritual than you?
ಇತರರು ನಿಮಗಿಂತ ಆತ್ಮಿಕರಾಗ್ಬೇಕು ಅನ್ನೋದನ್ನ ಬಯಸ್ತೀರಾ?
See, that is the heart of a true Christian.
ಅದು ಒಂದು ನಿಜ ಕ್ರೈಸ್ತನ ಹೃದಯವಾಗಿದೆ.
That's what it says here in Philippians 2:3.
Philippi 2:3 ಅದೇ ಹೇಳ್ತಾ ಇರೋದು.
Last part, regard others as more important than yourself.
ಇಲ್ಲಿ ಕಡೆಯ ಭಾಗ ಹೇಳುತ್ತೆ, ತನಗಿಂತಲೂ ಮತ್ತೊಬ್ಬನು ಶ್ರೇಷ್ಠನೆಂದು ಎಣಿಸಲಿ.
That is why on the last day of Jesus' life, you see him washing the feet of the disciples.
ಅದಕ್ಕಾಗಿ ನಾವು ಯೇಸು ಸ್ವಾಮಿಯ ಜೀವಿತದಲ್ಲಿ ಆತನ ಕಡೆಯ ದಿವಸದಲ್ಲಿ ನಾವು ಏನ್ ನೋಡ್ತೇವೆ, ಅವರು ಶಿಷ್ಯರ ಕಾಲುಗಳನ್ನು ತೊಳೆಯುವಂಥದ್ದು.
Will a Maharaja on earth pick up the chappals of his servant and give it to his servant to wear?
ಯಾರೇ ಒಬ್ಬ ಲೋಕದಲ್ಲಿ ರಾಜನಾದವನು ಆತನ ಸೇವಕನ ಆ ಒಂದು ಚಪ್ಪಲಿಗಳನ್ನ ತೆಗೆದು ಕೊಡ್ತಾನ ಅವನಿಗೆ?
No, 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 he won't even touch it.
ಅದನ್ನು ಮುಟ್ಲಿಕ್ಕೆ ಕೂಡ ಹೋಗೋದಿಲ್ಲ.
But Jesus would wash the feet of people.
ಆದ್ರೆ ಯೇಸು ಸ್ವಾಮಿ ಆ ಶಿಷ್ಯರ ಕಾಲುಗಳನ್ನ ತೊಳೆದ್ರು.
We must, in a true Christian is one who considers others not as more spiritual than himself, but as more important than himself.
ನಿಜವಾದ ಕ್ರೈಸ್ತನು ಇತರರನ್ನ ತನಗಿಂತ ಆತ್ಮಿಕರು ಅಂತ ಅನ್ಕೊಳ್ಳಲ್ಲ, ಆದ್ರೆ ನನಗಿಂತ ಉತ್ತಮರು ಅಥವಾ ಶ್ರೇಷ್ಠರು ಅಂತ ಅಂದ್ಕೊಂತಾನೆ.
See, if somebody is carnal, it is impossible for me to believe that he's more spiritual than me.
ಯಾರಾದ್ರೂ ಮಾಂಸಿಕ ಅಥವಾ ಅಷ್ಟು ಆತ್ಮಿಕರಲ್ಲ ಅಂದ್ರೆ ಅವ್ರನ್ನ ನನಗಿಂತ ಆತ್ಮಿಕರು ಅಂತ ಅನ್ಕೊಳ್ಬೇಕಾಗಿಲ್ಲ.
That'll be believing a lie.
ಅದು ಒಂದು ಸುಳ್ಳನ್ನ ನಂಬದಂತ ಆಗುತ್ತೆ.
Jesus did not think Peter is more spiritual than me.
ಯೇಸು ಸ್ವಾಮಿ ಪೇತ್ರನು ನನಗಿಂತ ಆತ್ಮಿಕನು ಅಂತ ಅಂದ್ಕೊಳ್ಳಿಲ್ಲ.
No, but he's more important than me, so I wash his feet.
ಆದ್ರೆ ಅವನು ನನಗಿಂತ ಮುಖ್ಯವಾದನು ಅಥವಾ ಶ್ರೇಷ್ಠನು ಅಂತ ಹೇಳಿದನು. ಅದಕ್ಕಾಗಿ ನಾನು ಅವನ ಕಾಲು ತೊಳಿತೀನಿ.
You know that he washed the feet of Judas Iscariot?
ನಿಮಗ್ ಗೊತ್ತಾ, ಇಸ್ಕರಿಯೋತ ಯೂದನ ಕಾಲನ್ನ ಕೂಡ ಯೇಸು ಸ್ವಾಮಿ ತೊಳೆದ್ರು.
The most spiritual man on earth washed the feet of a crooked man like Judas Iscariot.
ಈ ಭೂಮಿ ಮೇಲೆ ಇದ್ದಂತ ಆ ಸಮಯದಲ್ಲಿ ಅತ್ಯುತ್ತಮ ಆತ್ಮೀಕ ವ್ಯಕ್ತಿ ಇಂಥ ಒಂದು ದುಷ್ಟ ಇಸ್ಕರಿಯೋತ ಯೂದನ ಕಾಲನ್ನ ತೊಳೆದಿದ್ದನ್ನ ನೀವು ನೋಡ್ತೀರಾ?
If you don't understand that, pray that you'll understand it.
ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ ಅಂದ್ರೆ ನೀವು ಪ್ರಾರ್ಥನೆ ಮಾಡಿ ಅದು ಅರ್ಥ ಆಗ್ಲಿ ಅಂತ.
Pray that you will follow that.
ಪ್ರಾರ್ಥನೆ ಮಾಡಿ ನೀವು ಅದನ್ನ ಹಿಂಬಾಲಿಸ್ತೀರಾ ಅಂತ.
There are so many husbands who treat their wives like servants.
ಬಹಳಷ್ಟು ಗಂಡಂದಿರು ಹೆಂಡತಿಯರನ್ನ ಒಂದು ಸೇವಕಿಯಂತೆ ನೋಡ್ಕೊಂತಾರೆ.
That is all right for non-Christians,
ಒಬ್ಬ ಅವಿಶ್ವಾಸಿಗೆ ಅದು ಓಕೆ,
but not for us Christians.
ಆದ್ರೆ ಕ್ರೈಸ್ತರಿಗೆ ಅದು ಸರಿ ಹೊಂದೋದಿಲ್ಲ.
Esteem the other person as more important, even if he is not more spiritual.
ಇತರ ವ್ಯಕ್ತಿಯನ್ನ ಶ್ರೇಷ್ಠನೆಂದು ಪರಿಗಣಿಸಿ ಆತನು ಆತ್ಮಿಕನಲ್ಲದಿದ್ದರು.
That is Jesus' example in washing the feet of Judas Iscariot and Peter.
ಅದು ಯೇಸು ಸ್ವಾಮಿಯ ಒಂದು ಉದಾಹರಣೆಯಾಗಿದೆ ಪೇತ್ರ ಮತ್ತು ಇಸ್ಕರಿಯೋತ ಯೂದನ ಕಾಲು ತೊಳೆಯೋದ್ರಲ್ಲಿ.
So we don't look back and think of what all we have accomplished for the Lord.
ನಾವು ಹಿಂದೆ ತಿರುಗಿ ನೋಡಿ ನಾವು ದೇವರಿಗಾಗಿ ಏನೆಲ್ಲ ಮಾಡಿದೀವಿ, ಸಾಧಿಸಿದೀವಿ ಅನ್ನೋದನ್ನ ನೋಡೋದಿಲ್ಲ.
If you want a good student, for example, in a school, how does he study?
ನೀವು ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಶಾಲೆಯಲ್ಲಿದ್ರೆ ಅವನು ಹೇಗೆ ಓದ್ತಾನೆ?
He's not, supposing he's in the sixth standard.
ಉದಾಹರಣೆಗೆ ಅವನು 6ನೇ ತರಗತಿನಲ್ಲಿ ಇದ್ದಾನೆ ಅಂತ ಅನ್ಕೊಳ್ಳಿ.
He's not happy with that. He wants to go to 7th standard, 10th standard, and go to college also.
ಅವನು ಅದರಲ್ಲಿ ಸಂತೋಷ ಪಡೋದಿಲ್ಲ. 6ನೇ ತರಗತಿಯಲ್ಲಿ ನಾನು 7ನೇ ತರಗತಿಗೆ ಹೋಗ್ಬೇಕು, 10ನೇ ತರಗತಿ ಕಾಲೇಜ್ಗೆ ಹೋಗ್ಬೇಕು ಅಂತ ಬಯಸ್ತಾನೆ.
He's always looking forward, not I've covered first standard and second standard. That's not what he's thinking.
ಅವನು ಯಾವಾಗ್ಲೂ 1ನೇ ತರಗತಿ 2ನೇ ತರಗತಿ ಮುಗಿಸ್ಬಿಟ್ಟೆ ಅಂತ ಯೋಚನೆ ಮಾಡ್ತಾ ಇರೋದಿಲ್ಲ, ಯಾವಾಗ್ಲೂ ಮುಂದೆ ಹೋಗೋದನ್ನ ಯೋಚನೆ ಮಾಡ್ತಾ ಇರ್ತಾನೆ.
That is true Christianity.
ಅದು ನಿಜವಾದ ಕ್ರೈಸ್ತ.
But I'm always thinking, I have to go ahead now. How much more?
ನಾ ಯಾವಾಗ್ಲೂ ಯೋಚನೆ ಮಾಡೋದು, ನಾನು ಮುಂದೆ ಹೋಗ್ಬೇಕು, ಇನ್ನು ಮುಂದೆ ಹೋಗ್ಬೇಕು.
I see Jesus in front of me.
ಯಾಕೆಂದ್ರೆ ನಾನು ಮುಂದೆ ಯೇಸು ಸ್ವಾಮಿಯನ್ನ ನೋಡ್ತೇನೆ,
And I'm following his example.
ನಾನು ಆತನ ಉದಾಹರಣೆಯನ್ನ ಹಿಂಬಾಲಿಸ್ತಾ ಇದ್ದೇನೆ.
And so I must pray, Father, are you happy with my life?
ಹಾಗಾಗಿ ನಾನು ಪ್ರಾರ್ಥಿಸ್ಬೇಕು, ತಂದೆಯೇ ನನ್ನ ಜೀವಿತವನ್ನ ಮೆಚ್ಕೊಂತೀಯ?
And if you want that, you must forget about how far you've come up till today.
ನಿಮಗೆ ಆ ಮೆಚ್ಚುಗೆ ಅವಶ್ಯಕತೆ ಇದೆ ಅಂತ ಅಂದ್ರೆ ನೀವು ಮಾಡಿರೋ ಹಿಂದಿನ ಕಾರ್ಯಗಳನ್ನ ಮರ್ತು ಬಿಡ್ಬೇಕು.
And if you compare yourself with others, then consider them as more important.
ನೀವು ಇತರರನ್ನ ನೀವು ಗಮನಿಸ್ಬೇಕು ಅಥವಾ ಪರಿಗಣಿಸ್ಬೇಕು ಅಂದ್ರೆ ಅವರನ್ನ ಶ್ರೇಷ್ಠರು ಅಂತ ಪರಿಗಣಿಸಿ.
It's very sad that so many believers are trying to show that they are more spiritual than other people.
ಇದು ಬಹಳ ದುಃಖದ ಸಂಗತಿ ಏನಂದ್ರೆ, ಬಹಳಷ್ಟು ವಿಶ್ವಾಸಿಗಳು ನಾನು ಇತರರಿಗಿಂತ ಉತ್ತಮನು ಅಂತ ತೋರಿಸುವಂತ ಕಾರ್ಯವನ್ನ ಮಾಡ್ತಾರೆ.
That shows that you don't love them.
ಅದ್ ಏನ್ ತೋರಿಸುತ್ತೆ ಅಂದ್ರೆ ನೀವು ಆ ವ್ಯಕ್ತಿಯನ್ನ ಪ್ರೀತಿಸೋದಿಲ್ಲ ಅಂತ.
And I'll prove it to you.
ಅದನ್ನ ನಾನು ಸಿದ್ಧಪಡಿಸ್ತೇನೆ. ನಾನು ಇವಾಗ
Now, many of you have got children,
ನಿಮ್ಮಲ್ಲಿ ಬಹಳಷ್ಟು ಮಕ್ಕಳಿದ್ದಾರೆ ನಿಮ್ಗೆ.
and you yourself as parents have not gone to college or got a degree.
ನೀವು ತಂದೆ ತಾಯಿಯಾಗಿ ನೀವು ಕಾಲೇಜ್ಗೆ ಹೋಗಿ ಡಿಗ್ರಿಯನ್ನ ಪಡೆದುಕೊಂಡಿಲ್ಲ.
So are you going to let your children go to college and get a degree?
ಆದ್ರೂ ಕೂಡ ನೀವು ನಿಮ್ಮ ಮಕ್ಕಳು ಕಾಲೇಜ್ಗೆ ಹೋಗಿ ಡಿಗ್ರಿಯನ್ನ ಪಡ್ಕೊಳ್ಬೇಕು ಅಂತ ಬಯಸ್ತೀರಾ?
Will you allow them to go ahead of you education-wise?
ಆ ಒಂದು ವಿದ್ಯಾಭ್ಯಾಸದ ಕಾರ್ಯದಲ್ಲಿ ಅವರು ನಿಮಗಿಂತ ಮುಂದೆ ಹೋಗ್ಬೇಕು ಅಂತ ಬಯಸ್ತೀರಾ?
Will you allow them to get a better job than you have?
ನೀವು ನಿಮಗಿಂತ ಉತ್ತಮವಾದ ಒಂದು ಕೆಲಸವನ್ನ ಹೊಂದ್ಕೊಳ್ಬೇಕು ಅಂತ ಬಯಸ್ತೀರಾ?
There are some poor brothers who are just lorry drivers,
ಕೆಲವು ಬಹಳ ಬಡ ಸಹೋದರರು ಕೆಲವರು ಇದ್ದಾರೆ, ಅವರು ಲಾರಿಯನ್ನ ಓಡಿಸ್ತಾರೆ.
but they want their children to be educated and become some officer in a company.
ಆದ್ರೆ ಅವರ ಮಕ್ಕಳು ಚೆನ್ನಾಗಿ ಓದಿ ಅವ್ರು ಯಾವ್ದೋ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗ್ಬೇಕು ಅಂತ ಬಯಸ್ತಾರೆ.
And are they jealous of them?
ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾರ ಅವರು? ಇಲ್ಲ,
They're happy.
ಅವ್ರು ಬಹಳ ಸಂತೋಷ ಪಡ್ತಾರೆ.
That is a mark of love.
ಅದು ಆ ಒಂದು ಪ್ರೀತಿಯ ಗುರುತು.
So what am I trying to prove to you?
ನಾನು ಏನನ್ನ ಸಿದ್ಧಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ?
When you love a brother or sister, you'll be happy if they go ahead of you spiritually.
ನೀವು ಯಾವುದೇ ಒಬ್ಬ ಸಹೋದರ ಸಹೋದರಿಯನ್ನ ಪ್ರೀತಿಸಿದ್ರೆ ನೀವು ಅವರು ನಿಮಗಿಂತ ಆತ್ಮೀಕರಾಗಿ ಮುಂದೆ ಹೋಗ್ಬೇಕು ಅನ್ನೋದನ್ನ ಬಯಸ್ತೀರ.
All of you who are listening to me now, sitting here,
ನೀವು ಇಲ್ಲಿ ಕುಳಿತು ಎಲ್ಲಾರು ಕೇಳ್ತಾ ಇಂತ ಇರೋರ್ಗೆ ನಾನು ಹೇಳ್ತೀನಿ,
especially all of you who are elders or who think you are elders,
ಯಾರೆಲ್ಲ ಹಿರಿಯರಿದ್ದಾರೆ, ಯಾರು ಹಿರಿಯರು ಅಂತ ಅಂದ್ಕೊಂತೀರಾ ಅವ್ರಿಗೆಲ್ಲ
ask yourself,
ನಿಮ್ಮನ್ನ ನೀವು ಕೇಳ್ಕೊಳ್ಳಿ.
are you really eager that all these other brothers in your church should go ahead of you spiritually?
ನೀವು ಅದನ್ನ ಎಲ್ಲರೂ ಇದನ್ನ ಬಯಸ್ತೀರಾ, ಇದರ ಸಹೋದರರು ನಿಮಗಿಂತ ಆತ್ಮಿಕವಾಗಿ ಮುಂದೆ ಹೋಗ್ಬೇಕು ಅಂತ ಸಭೆಯಲ್ಲಿ?
Or if you find somebody coming up, are you jealous and you try to push him down?
ನೀವು ಯಾರಾದ್ರೂ ಮುಂದೆ ಬರ್ತಾ ಇದ್ರೆ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಟು ಹಿಂದೆ ತಳ್ತೀರಾ?
You're not a true Christian. You're not a follower of Jesus.
ನೀವು ನಿಜ ಕ್ರೈಸ್ತರಲ್ಲ, ಮತ್ತೆ ನೀವು ನಿಜವಾಗಿ ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇಲ್ಲ.
You know what Jesus told his disciples before he went to heaven?
ಯೇಸು ಸ್ವಾಮಿ ಈ ಪರಲೋಕಕ್ಕೆ ಹೋಗೋ ಮೊದಲು ಅವ್ರ ಶಿಷ್ಯರಿಗೆ ಏನು ಹೇಳಿದ್ರು ಗೊತ್ತಾ?
Let me show you one verse in John 14.
ಯೋಹಾನ 14ನೇ ಅಧ್ಯಾಯದಲ್ಲಿ ನಾನು ಒಂದು ವಚನವನ್ನ ತೋರಿಸ್ಲಿಕ್ಕೆ ಬಯಸ್ತೇನೆ.
John 14, verse 12.
12ನೇ ವಚನ.
There you will see how much he loved his disciples.
ಇಲ್ಲಿ ನಾವು ನೋಡ್ತೀವಿ ಅವ್ರು ಎಷ್ಟು ಶಿಷ್ಯರನ್ನ ಪ್ರೀತಿಸಿದ್ರು ಅಂತ.
We all know that the love of Jesus is seen as in his dying on the cross for us.
ನಮಗೆಲ್ಲ ಗೊತ್ತಿದೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸತ್ತಿದ್ದು ನಾವು ಅವ್ರು ಎಷ್ಟು ಮಟ್ಟಿಗೆ ನಮ್ಮನ್ನ ಪ್ರೀತಿಸ್ತಾರೆ ಅನ್ನೋದನ್ನ ತೋರಿಸುತ್ತೆ.
That we all understand.
ಅದು ನಮಗೆಲ್ಲ ಅರ್ಥ ಆಗುತ್ತೆ.
But here is another proof of his love.
ಇಲ್ಲಿ ಆತನ ಪ್ರೀತಿಗೆ ಇನ್ನೊಂದು ಗುರುತು,
John 14, verse 12.
ಯೋಹಾನ 14:12ನೇ ವಚನ.
This is the one day before he was crucified.
ಆತನು ಶಿಲುಬೆಗೆ ಹಾಕೋದಕ್ಕೆ ಒಂದು ದಿವಸ ಮೊದಲು ಇದು.
At night after the Last Supper,
ಕಡೆಯ ಭೋಜನದ ನಂತರ ಆ ಒಂದು ರಾತ್ರಿಯ ಸಮಯ ಇದು,
10 o'clock at night.
10 ಗಂಟೆ ರಾತ್ರಿ.
Next morning, 9 o'clock, he was going to be crucified.
ಮುಂದಿನ ದಿವಸ 9 ಗಂಟೆ ಬೆಳಿಗ್ಗೆ ಅವರಿಗೆ ಶಿಲುಬೆ ಹಾಕಲ್ಪಟ್ರು.
What did he tell them in John 14:12?
ಯೋಹಾನ 14:12 ಹೀಗೆ ಹೇಳಿದ್ರು,
You are going to do greater works in your life than I have done.
ನೀವು ನಾನು ಮಾಡಿದ್ದ ಕಾರ್ಯಗಳಿಗಿಂತ ಮಹತ್ತಾದ ಕಾರ್ಯಗಳನ್ನ ನೀವು ಮಾಡುವಂತವರಾಗಿದ್ದೀರಾ ಅಂತ ಹೇಳಿದ್ರು.
I'm praying for that, he says.
ಅವ್ರು ಹೇಳ್ತಾರೆ, ನಾನು ನಿಮಗೆ ಅದಕ್ಕಾಗಿ ಪ್ರಾರ್ಥಿಸ್ತೀನಿ ಅಂತ.
How many of you want others in your church to do more wonderful things than you are doing?
ನೀವು ಎಷ್ಟು ಜನ ಇದನ್ನ ಬಯಸ್ತೀರಾ? ಸಭೆಯಲ್ಲಿ ಇರುವಂತವರು ನಿಮಗಿಂತ ಅದ್ಭುತವಾದ ಕಾರ್ಯಗಳನ್ನ, ಹೆಚ್ಚಾದ ಕಾರ್ಯಗಳನ್ನ ಮಾಡಬೇಕು ಅಂತ ಬಯಸ್ತೀರಾ?
That other people in the church will esteem that brother more than you,
ಆ ಒಂದು ಇತರ ಸಹೋದರ ಸಹೋದರಿಯನ್ನ ಸಭೆಯಲ್ಲಿ ಇನ್ನೂ ಹೆಚ್ಚಾಗಿ ಅವರನ್ನ ಸನ್ಮಾನಿಸಬೇಕು ನಿಮಗಿಂತ ಅಂತ ಬಯಸ್ತೀರ?
or that people will esteem that sister more than you, sister.
ಆ ಒಂದು ಸಹೋದರಿಯನ್ನ ನಿಮಗಿಂತ ಹೆಚ್ಚಾಗಿ ಸನ್ಮಾನಿಸೋದನ್ನ ನೀವು ಬಯಸ್ತೀರ?
If you have that type of heart, you have the heart of Jesus Christ.
ನಿಮಗೆ ಅಂತ ಒಂದು ಹೃದಯ ಇದೆ ಅಂದ್ರೆ ನಿಮಗೆ ಯೇಸು ಸ್ವಾಮಿಯ ಹೃದಯ ಇದೆ ಅಂತ ಅರ್ಥ.